ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಃ ಇಷ್ಟದಾಂ ಕಷ್ಟಹರ್ತೃನಃ ವಿದ್ಯಾಮಾನ್ಯ ಮುನೀ ನಮಃ. ಶ್ರೀ ಗುರುಭ್ಯೋ ನಮಃ. ವೇದವ್ಯಾಸರು ಬೇರೆ ಬೇರೆ ಪುರಾಣವನ್ನ ರಚನೆ ಮಾಡಿ ಕೊನೆಗೆ ಈ ಭಾಗವತ ಎಂಬಂತಹ ಪುರಾಣವನ್ನ ರಚನೆ ಮಾಡುತ್ತಾರೆ. ಯಾಕೆ ಎಂದು ಹೇಳಬೇಕಾದರೆ ಅದಕ್ಕೆ ಒಂದು ರೀತಿಯಲ್ಲಿ ನಾರದರಲ್ಲಿ ಹೇಳುವ ಮೂಲಕವಾಗಿಯೂ ಕೂಡ ಅದರ ವೈಶಿಷ್ಟ್ಯವನ್ನ ಹೇಳುತ್ತಾರೆ. ನೋಡಿ, ಸಾಮಾನ್ಯವಾಗಿ ಬೇರೆ ಬೇರೆ ಪುರಾಣಗಳು ಉಂಟು ಹೌದು, ಆದರೆ ಯಾವುದಕ್ಕೂ ಕೂಡ ಭಗವಂತನಿಗೆ ಸಂಬಂಧಪಟ್ಟದ್ದು ಅಂತ ಹೇಳುವಂಥದ್ದು ಇಲ್ವೇ ಇಲ್ಲ. ಆದರೆ ಇದಕ್ಕೆ ಮಾತ್ರ ಭಾಗವತ ಅಂದರೆ ಭಗವಂತನಿಗೆ ಸಂಬಂಧಪಟ್ಟದ್ದು ಎಂಬಂಥ ಹೆಸರನ್ನು ಕೊಡುವ ಮೂಲಕವಾಗಿ ತುಂಬ ಅಪೂರ್ವವಾದಂತಹ ಗ್ರಂಥವನ್ನ, ಆ ಪುರಾಣವನ್ನ ವೇದವ್ಯಾಸರು ಕೊಡುತ್ತಾರೆ. ಅಲ್ಲಿ ಹೇಳಬೇಕಾದ್ರೂ ಕೂಡ ಇದಕ್ಕೊಂದು ಒಳ್ಳೆ ಬಿರುದನ್ನು ಕೊಡಬೇಕಾದರೆ ಪುರಾಣಗಳ ರಾಜ ಎಂಬ ಬಿರುದನ್ನು ಕೂಡ ಕೊಡುತ್ತಾರೆ. ಹದಿನೆಂಟು ಪುರಾಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದೇ ಈ ಭಾಗವತ. ಅದು ಯಾಕೆ ಎಂಬ ಪ್ರಶ್ನೆ ಬರಬೇಕಾದರೆ ನೋಡಿ, ಆ ವೇದವ್ಯಾಸರು ಪ್ರಾರಂಭದಲ್ಲಿ ಅವರು ಮಾಡುವಂಥದ್ದು ಆ ವೇದಗಳ ವಿಭಾಗವನ್ನ ಮಾಡಿಕೊಂಡು ಹೋಗುತ್ತಾರೆ. ವೇದಗಳು ಹಿಂದೆ ಸಾವಿರಾರು ಇತ್ತು, ಅದನ್ನ ಕ್ರೋಢೀಕರಿಸಿ ತುಂಬ ಈಗಿನ ಆ ಕಲಿಯುಗಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ತುಂಬ ಚಿಕ್ಕದಾಗಿ ಮಾಡಿ ನಮಗೆ ಕೊಡುತ್ತಾರೆ. ಅಂದರೆ ಸಂಗ್ರಹಿಸದಲ್ಲಿ ಕೊಡುತ್ತಾರೆ, ಸಂಗ್ರಹಿಸಿ ಸಾರಭಾಗವನ್ನ ಕೊಡುತ್ತಾರೆ. ಅದು ಕೂಡ ನಮಗೆ ಅರ್ಥ ಆಗಲಿಲ್ಲ, ಅದು ಹೇಗೆ ಅರ್ಥ ಮಾಡ್ಕೊಳ್ಬೇಕೆಂಬ ಪ್ರಶ್ನೆ ಬಂತು. ಅದಕ್ಕೋಸ್ಕರ ಬ್ರಹ್ಮಸೂತ್ರವನ್ನ ಕೊಡುತ್ತಾರೆ. ಹಾಗಾದರೆ ಆ ಇಡೀ ವೇದಗಳ ಅರ್ಥವನ್ನ ಆ ಬ್ರಹ್ಮಸೂತ್ರಗಳು ನಮಗೆ ಹೇಳುತ್ತವೆ. ನೋಡಿ, ಈ ಪುರಾಣಗಳ ಈ ಭಾಗವತ ಪುರಾಣ ಮಾತ್ರ ಅದು ಏನು ಮಾಡಬೇಕಾದ್ರೆ ಹೇಗೆ ಆ ವೇದಗಳ ಅರ್ಥವನ್ನ ಹಾಗೇನೆ ಪ್ರತಿಯೊಂದು ಪುರಾಣದಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಅಥವಾ ಅಲ್ಲಿ ಬರುವಂತಹ ಕೆಲವೊಂದು ಗೊಂದಲಗಳಿಗೆ ಉತ್ತರವನ್ನು ಕೊಡುವಂಥದ್ದೇ ಈ ಭಾಗವತ. ಅಷ್ಟು ಮಾತ್ರ ಅಲ್ಲ, ಇದರಲ್ಲಿ ಮುಖ್ಯವಾಗಿ ಭಗವಂತನನ್ನ ಹೇಳುತ್ತದೆ. ಅದಕ್ಕೋಸ್ಕರನೇ ಇದಕ್ಕೆ ಭಾಗವತ ಎಂಬ ಹೆಸರನ್ನ ಕೂಡ ಕೊಡುತ್ತಾರೆ. ಪ್ರಾರಂಭದಲ್ಲಿ ಬರಬೇಕಾದ ಶ್ಲೋಕದಲ್ಲಿ ಜನ್ಮಾದ್ಯಸ್ಯ ಯತ ಯತಃ ಎಂಬುದಾಗಿ ಅಲ್ಲಿ ಪ್ರಾರಂಭವಾಗುತ್ತದೆ. ನೋಡಿ, ಆ ಆ ಶಬ್ದವು ಕೂಡ ಅದು ಸೂತ್ರ, ಅಂದರೆ ಆ ಬ್ರಹ್ಮಸೂತ್ರದಲ್ಲಿ ಬರುವಂತಹ ಎರಡನೇ ಸೂತ್ರನೇ ಆ ಜನ್ಮಾದ್ಯಸ್ಯ ಯತಃ. ಅಂದರೆ ಇಡೀ ಆ ಜಗತ್ತಿಗೆ, ಜಗತ್ತಿನ ಅಷ್ಟಕ್ಕೆ ಅಂದರೆ ಜನ್ಮಾದಿ ಅಷ್ಟಕ್ಕೂ ಕೂಡ ಕಾರಣಾದವನು ಅದು ಆ ಭಗವಂತ. ಅಂತ ಭಗವಂತ ಹೇಳುವಂತಹ ಗ್ರಂಥನೇ ಈ ಪುರಾಣ, ಈ ಭಾಗವತ ಎಂಬಂತಹ ಪುರಾಣ. ಪ್ರಾರಂಭದಲ್ಲಿ ಆ ವೇದವ್ಯಾಸ ಮಾಡಬೇಕಾದ್ರೆ ಸತ್ಯಂ ಪರಂ ಧೀಮಹಿ ಅಂದರೆ ಭಗವಂತ ಎಂತವನು ಹೇಳಬೇಕಾದ್ರೆ ಸತ್ಯಂ ಅಂದರೆ ತುಂಬಾ ಅಪೂರ್ವವಾದಂತಹ ಶಬ್ದ. ಯಾಕಂದ್ರೆ ಇದೇ ಎಂಬ ಇದೇ ಒಂದು ಸತ್ಯ ಶಬ್ದ ಇಟ್ಕೊಂಡು ಮುಂದೆ ಆ ದಶಮಸ್ಕಂದದಲ್ಲಿ, ಆ ಭಾಗವತ ಬರುವಂತಹ ದಶಮಸ್ಕಂದದಲ್ಲಿ ಬ್ರಹ್ಮದೇವರು ಸ್ತೋತ್ರ ಮಾಡಲಿಕ್ಕಿದ್ದಾರೆ. ಸತ್ಯಾತ್ಮಕಂ ಎಂಬುದಾಗಿ ಅಲ್ಲಿ ಬೇರೆ ಬೇರೆ ರೀತಿಯಾಗಿ ಅಲ್ಲಿ ಆ ಸತ್ಯ ಶಬ್ದವನ್ನು ಉಪಯೋಗಿಸುವ ಶ್ಲೋಕವನ್ನ ಮಾಡುತ್ತಾರೆ. ಅಲ್ಲಿ ಅದರ ಆ ಸತ್ಯ ಶಬ್ದಕ್ಕೆ ಇರುವಂತಹ ಅರ್ಥ ನಮಗಲ್ಲಿ ಗೊತ್ತಾಗುತ್ತದೆ. ಮೇಲ್ನೋಟಕ್ಕೆ ಅರ್ಥ ಅನ್ನಬೇಕಾದ್ರೆ ಸತ್ಯ ಅಂತ ಹೇಳಬೇಕಾದ್ರೆ ಸತ್ಯ ಅಂತ ಹೇಳಿದ್ರೆ ಒಳ್ಳೆಯದ್ದು, ತಿ ಮತ್ತು ಯಾ ಅಂದರೆ ಒಳ್ಳೆಯ ತಿ ಅಂತ ಹೇಳಿದ್ರೆ ಜ್ಞಾನ, ಯಾ ಅಂತ ಹೇಳಿದರೆ ಆ ಆನಂದ. ಹೀಗೆ ಒಳ್ಳೆಯದಂತಹ ಅಂದರೆ ಸ್ವಲ್ಪನೂ ಕೂಡ ದೋಷ ಇಲ್ಲದೇ ಇರುವಂತಹ ಜ್ಞಾನ ಮತ್ತು ಆನಂದವನ್ನು ಹೊಂದವನು ಆ ಭಗವಂತ. ಅಂತ ಭಗವಂತ ನಾವು ಧ್ಯಾನ ಮಾಡಬೇಕೆಂಬಂತಹ ಆ ಪ್ರಾರಂಭದಲ್ಲಿ ಅವರು ಪ್ರತಿಜ್ಞೆಯನ್ನ ಮಾಡುತ್ತಾರೆ. ಅಂದರೆ ನಾವು ಭಾಗವತ ಪುರಾಣ ನಾವು ಕೇಳಲಿಕ್ಕೆ ಇನ್ನು ಇಲ್ಲಿಂದ ಆರಂಭ ಮಾಡಲಿಕ್ಕಿದ್ದೇವೆ. ಆವಾಗ ನಾವು ಏನ್ ಮಾಡ್ಬೇಕನ್ಬೇಕಾದ್ರೆ, ಭಗವಂತ ನೀನು ಜ್ಞಾನಾನಂದ ಆದವನು, ನಿನ್ ನಿನ್ನಲ್ಲಿರುವಂತಹ ಜ್ಞಾನವನ್ನ ನಮಗೂ ಕೂಡ ಸ್ವಲ್ಪ ಅಂದರೆ ನಾವು ಹೇಗೆ ಭಗವಂತನನ್ನ ಉಪಾಸನೆ ಮಾಡ್ತೇವೋ ಹಾಗೆ ನಮಗೂ ಕೂಡ ಆ ಗುಣ ನಮ್ಮಲ್ಲಿ ಬರುತ್ತದೆ. ಹಾಗೆ ಪ್ರಕೃತದಲ್ಲೂ ಕೂಡ ಭಗವಂತ ನೀನು ಜ್ಞಾನಾನಂದಾತ್ಮ ಆದವನು, ಹಾಗೆಯೇ ಒಳ್ಳೆಯ ಆ ಆನಂದವನ್ನು ನಾವು ಚಿಂತನೆ ಮಾಡಿದಾಗ ನಮಗೂ ಕೂಡ ಭಗವಂತ ಆನಂದ ಮತ್ತು ಆ ಜ್ಞಾನವನ್ನ ಕೊಡುತ್ತಾನೆ. ಜೀವನ ಜೀವನದಲ್ಲಿ ನಮ್ಗೆ ನಮಗೆ ಒಳ್ಳೆಯ ರೀತಿಯಂತಹ ಆನಂದ ಮತ್ತು ಆ ಜ್ಞಾನ ನಮಗೆ ಭಗವಂತ ಕೊಡಿಸುತ್ತಾನೆ. ಹೀಗೆ ಅಂತ ಭಗವಂತನ ನಾವು ಧ್ಯಾನ ಮಾಡಿಕೊಂಡು ಅದನ್ನು ಕೇಳಬೇಕು. ಆ ಕೇಳಬೇಕಾದ್ರೂ ಕೂಡ ಅಲ್ಲಿ ಮುಂದೆ ಶ್ಲೋಕ ತುಂಬಾ ಚೆನ್ನಾಗಿ ಉಂಟು. ಏನಂದ್ರೆ ಧರ್ಮ ಪ್ರೋಜಿತ ಕೈತವ ಎಂಬ ಎಂಬಂತಹ ಮಾತನ್ನ ಹೇಳುತ್ತಾರೆ. ಅಂದ್ರೆ ನಾವು ನೋಡಿ, ಈ ಭಾಗವತ ಯಾವ ಉದ್ದೇಶಕ್ಕೆ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ. ಆದರೆ ಒಂದು ವಿಚಾರ ನೋಡ್ಬೇಕಾದ್ರೆ, ಭಾಗವತ ನಾವು ಮಾಡಬೇಕಾದ್ರೆ ಅಂದ್ರೆ ಭಾಗವತ ಪುರಾಣ, ಆ ಪುರಾಣ ಪುರಾಣದ ಪ್ರವಚನ ಇರಬಹುದು, ಪಾರಾಯಣ ಇರಬಹುದು, ಏನೇ ಇದ್ರೂ ಕೂಡ ಅದನ್ನು ಮಾಡಬೇಕಾದ್ರೆ ನಮ್ಮ ಆ ಉದ್ದೇಶ ಹೇಗೆ ನೋಡಬೇಕಾ ಹೇಳಬೇಕಾದ್ರೆ ಧರ್ಮ ಅಂದ್ರೆ ಆ ಉದ್ದೇಶ ಹೇಗೆ ನೋಡಬೇಕಾದ್ರೆ ಪ್ರೋಜಿತ ಕೈತವ ಅಂದರೆ ಒಳ್ಳೆಯ ಆ ಶಬ್ದ ಅದು ಹೇಳ್ತುಂಟು. ಅಂದರೆ ಕಿತವ ಧರ್ಮ, ಆ ಬೇಡ ಮಾಡುವಂತ ಕೆಲಸ ನಾವು ಮಾಡಬಾರ್ದು, ಆ ರೀತಿ ನಮ್ಮ ಧರ್ಮ ಇರಬೇಕೆಂಬ ವಿಚಾರವನ್ನ ಹೇಳುತ್ತಾರೆ. ಏನು ಬೇಡ ಏನ್ ಮಾಡ್ತಾನೆ ಬೇಕಾದ್ರೆ ನೋಡಿ, ಅವನು ಆ ಒಬ್ಬ ಬೇಡ, ಅವನು ಕಾಡಿನಲ್ಲಿ ಧಾನ್ಯವನ್ನ ಹಾಕ್ತಾ ಇರುತ್ತಾನೆ. ಹಾಕ್ತಿರಬೇಕಾದ್ರೆ ಅಲ್ಲಿ ಪಕ್ಷಿಗಳು ಬಂದು ಅದನ್ನ ತಿಂತಾ ಇರುತ್ತವೆ. ನೋಡುವಂತಹ ವ್ಯಕ್ತಿಗೆ ಏನು ನೋಡ್ಬೇಕಾದ್ರೆ ನೋಡಿ, ಆ ಬೇ ಬೇಡ ವೃತ್ತಿ ಮಾಡುವವನು ಹಾಗಿದ್ರೂ ಕೂಡ ಒಂದು ಒಳ್ಳೆಯದ ಒಳ್ಳೆಯದಂತಹ ಗುಣವನಲ್ಲಿ ಉಂಟು. ಏನೆಂದರೆ ಆ ಪಕ್ಷಿಗಳಿಗೆ ಒಳ್ಳೆಯ ಧಾನ ಧಾನ್ಯವನ್ನು ಹಾಕೊಳ್ಳೋದಕ್ಕೆ ಆಹಾರ ಕೊಡ್ತಾನೆ ಎಂಬ ಎಂಬಂತಹ ಆ ವಿಚಾರ ನೋಡಿಕೊಂಡು ಅವನು ಮುಂದೆ ಹೋಗುತ್ತಾನೆ. ಆದರೆ ಆ ವ್ಯಕ್ತಿ ಒಮ್ಮೆ ಒಂದು ವೇಳೆ ಸ್ವಲ್ಪ ಸಮಯ ನಿಂತು ನೋಡಿದರೆ ಅವನ ಆ ವೃತ್ತಿಯನ್ನು ಗೊತ್ತಾಗುತ್ತದೆ. ಯಾಕೆಂದ್ರೆ ಆ ಬೇಡ ಮಾಡುವ ಕೆಲಸ ಮತ್ತೇನೂ ಅಲ್ಲ, ಧಾನ್ಯ ಹಾಕುತ್ತಾನೆ. ಆವಾಗ ಆ ಧಾನ್ಯಕ್ಕೆ ಮರಳಾಗಿ ಪಕ್ಷಿಗಳು ಅಲ್ಲಿಗೆ ಬರುತ್ತೇವೆ ಬರುತ್ತವೆ. ಆದರೆ ಆ ಸಮಯದಲ್ಲಿ ಬೇಡ ಅವುಗಳು ಯಾವಾಗ ತಿಂತಾ ಇರುತ್ತವೋ ಆವಾಗ ತನ್ನ ಬಲೆಯನ್ನು ಬೀಳಿಸಿ ಅದು ಆ ಅಷ್ಟು ಪಕ್ಷಿಗಳನ್ನು ಕೂಡ ತಾನು ತನ್ನ ವಶಕ್ಕೆ ಪಡೆಯುತ್ತಾನೆ. ಇದು ಆ ಬೇಡ ಮಾಡುವಂತ ಕೆಲಸ. ಅಂದರೆ ಪ್ರಾರಂಭದಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್, ಅಂದರೆ ತಾನು ಮಾಡಬೇಕಾದ್ರೆ ಆ ಸ್ವಲ್ಪ ಧಾನ್ಯಕ್ಕೆ ಸ್ವಲ್ಪ ಹಣ ಕೊಟ್ಟು ತೆಗೆದುಕೊಂಡು ತೆಗೆದುಕೊಂಡು ಬರುತ್ತಾನೆ, ಸ್ವಲ್ಪ ಹಾಕಿದ ಆಗುದು. ಆದರೆ ಮುಂದೆ ಅದರಿಂದ ಏನು ಮಾಡಬೇಕಾದ್ರೆ ಅವನಿಗೆ ಅದಕ್ಕಿಂತ ಹೆಚ್ಚಿನ ಫಲ ಏನು ಮಾಡಬೇಕಾದ್ರೆ ಅಷ್ಟು ಪಕ್ಷಿಗಳು ಅವನಿಗೆ ಸಿಗುತ್ತವೆ. ಅದನ್ನು ಅವನು ಮಾರಿ ಅಥವಾ ಅದನ್ನ ಸಾಯಿಸಿ ತನ್ಮೂಲಕ ತನ್ಮೂಲಕ ಅದನ್ನು ಅದರಿಂದ ಅವನು ಧನವನ್ನ ಸಂಪಾದನೆ ಮಾಡುತ್ತಾನೆ. ಹೀಗೆ ಬೇಡ ಮಾಡುವಂತಹ ವೃತ್ತಿ ಅದು ಅಂತದ್ದು. ನಾವು ಕೂಡ ಹಾಗೆ ಮಾಡಬಾರದು. ಅಂದರೆ ಸಾಮಾನ್ಯವಾಗಿ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೂಡ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಗೊತ್ತಿಲ್ಲದನ್ನೂ ನಾವು ಮಾಡೋದುಂಟು. ಈ ಕಿತಧರ್ಮ ನಾವು ಆಚರಿಸುತ್ತೇವೆ. ಹೇಗೆ ನೋಡಬೇಕಾದ್ರೆ ದೇವಸ್ಥಾನಕ್ಕೆ ಹೋಗುತ್ತೇವೆ, ಅಲ್ಲಿಗೆ ಹೋಗಿ ಒಂದು ರಂಗಪೂಜೆಯನ್ನು ನಾವು ಸೇವೆ ಭರಿಸುತ್ತೇವೆ. ಅಲ್ಲಿ ಬರಿಸಿ ಅಥವಾ ಏನೋ ಒಂದು ಚಿಕ್ಕ ಸೇವೆಯನ್ನು ಬಗ್ಗೆ ಬರಿಸಿ ನಾವು ಅಲ್ಲಿ ಕೃಷ್ಣ ಬಿಡುವಂತ ಪ್ರಸಂಗ. ಆವಾಗ ಆ ಪೂಜೆ ಮಾಡುವವರು ಕೇಳುತ್ತಾರೆ, ಕೃಷ್ಣ ಬಿಡು ಬಿಡಿಸುವವರು ಕೇಳುತ್ತಾರೆ, ಏನಂದ್ರೆ ನೀವು ಯಾವ ಉದ್ದೇಶ ಮಾಡ್ತೀರಿ ಹೇಳಬೇಕಾದ್ರೆ ಆವಾಗ ಅವನು ಹೇಳುವಂತಹ ಮಾತು, ಸೇವೆ ಕೊಟ್ಟದ್ದವನು ಮುನ್ನೂರು ಐನೂರು ರೂಪಾಯಿ ಕೊಟ್ಟಿರುತ್ತಾನೆ. ಆದರೆ ಉದ್ದೇಶ ನೋಡಬೇಕಾದ್ರೆ ಸಾವಿರ ಒಂದು ಲಕ್ಷ ಅಥವಾ ಹೀಗೆ ದೊಡ್ಡ ದೊಡ್ಡ ಕಾರನ್ನು ನಾವು ತೆಗೆದುಕೊಳ್ಬೇಕು, ಮನೆಯನ್ನು ತೆಗೆದುಕೊಳ್ಬೇಕೆಂಬಂತ ಒಂದು ಉದ್ದೇಶವನ್ನು ಇರುತ್ತದೆ. ಇದು ಕಿತೋ ಧರ್ಮ. ಅಂದರೆ ಪ್ರಾರಂಭದಲ್ಲಿ ದೇವರಿಗೆ ಸ್ವಲ್ಪ ಕೊಡುವಂಥದ್ದು, ಆದರೆ ಅದಕ್ಕಿಂತ ಹೆಚ್ಚಿನ ಫಲ ನಾವು ಅನುಭವಿಸುವಂಥದ್ದು, ಇದು ಕಿತೋಧರ್ಮಕ್ಕೆ ಸೇರುವಂಥದ್ದು. ಈ ಪಕ್ಕದಲ್ಲೂ ಕೂಡ ಆ ಭಾಗವತನ ಮಾಡಬೇಕಾದ್ರೆ ಆ ರೀತಿ ಇರಬಾರ್ದು. ಅಂದರೆ ಒಂದು ಕೆಟ್ಟ ಉದ್ದೇಶ ಇಟ್ಟುಕೊಂಡು ಅಥವಾ ಒಂದು ಬೇಡಿಕೆ ಇಟ್ಟುಕೊಂಡು ನಾವು ಮಾಡಿದಾಗ ಅದರಿಂದ ಒಳ್ಳೆಯ ಫಲವನ್ನು ಭಗವಂತ ಕೊಡುವುದಿಲ್ಲ. ನಾವು ಭಾಗವತ ಮಾಡಬೇಕು, ಯಾಕಂದ್ರೆ ಬೇಕಾದರೆ ಇಡೀ ಆ ಜಗತ್ತಿಗೆ ಆ ಬರು ಬಂದಂತಹ ಭಕ್ತರಿಗೆ ಒಳ್ಳೆಯದಾಗಬೇಕು, ತನ್ಮೂಲಕ ಅದರಿಂದ ನನಗೆ ಅನುಗ್ರಹ. ಯಾಕಂದ್ರೆ ಬೇಕಾದರೆ ಒಬ್ಬ ಬೇರೆಯವರಿಗೆ ನಾವು ಒಬ್ಬರ ಮೂಲಕವಾಗಿ ಜ್ಞಾನವನ್ನು ಕೊಟ್ಟಾಗ ಅದರಿಂದ ನಮಗೂ ಫಲವನ್ನ ಆ ಭಗವಂತ ಕೊಡು ಕೊಟ್ಟೆ ಕೊಡುತ್ತಾನೆ. ಈಗ ಪಕ್ಕದಲ್ಲೂ ಕೂಡ ಈ ಮನೆಯವರು ಈಗ ಭಾಗವತ ಮಾಡುತ್ತಾರೆ, ಅದರಿಂದ ನಮಗೆ ಹೇಗೆ ಕೇಳಿದವರಿಗೂ ಫಲ ಉಂಟು ಹಾಗೆಯೇ ಮಾಡಿಸಿದಂತಹ ಅವರಿಗೂ ಕೂಡ ಫಲ ಫಲವನ್ನ ಆ ಭಗವಂತ ಕೊಟ್ಟೆ ಕೊಡುತ್ತಾನೆ. ಅದರಿಂದಾಗಿ ಆ ರೀತಿಯಾಗಿ ನಮ್ಮ ನಮ್ಮ ಉದ್ದೇಶ ಬೇಕಾದರೆ ಯಾವುದೋ ಒಂದು ಉದ್ದೇಶವಾಗಿ, ಅಂದರೆ ಒಂದು ಕಾಮ್ಯ ಉದ್ದೇಶ ಇದ್ದುಕೊಂಡು ನಾವು ಅದನ್ನು ಮಾಡಬಾರದು. ಮತ್ತೆ ಬೇಕಾದರೆ ಮುಖ್ಯವಾಗಿ ನಮಗೆ ಜ್ಞಾನ ಬರಬೇಕು, ಆ ಭಗವಂತನ ಮಹಿಮೆ ಗೊತ್ತಾಗಬೇಕು, ಇಡೀ ಆ ಜಗತ್ತಿಗೆ ಜ್ಞಾನವನ್ನ ಆ ಭಗವಂತ ಕೊಡಬೇಕೆಂಬ ಉದ್ದೇಶ ನಾವು ಮಾಡಿದಾಗ ಆವಾಗ ಆ ಮಾಡುವಂತಹ ಕರ್ಮ ಅಥವಾ ಆ ಭಾಗವತ ಪ್ರವಚನ ಒಳ್ಳೆಯ ಅನುಗ್ರಹವನ್ನ, ಒಳ್ಳೆಯ ಪುಣ್ಯವನ್ನ ಆ ಭಾಗವತ ಕೊಡುತ್ತಾರೆ. ಅಂತಹ ಭಾಗವತವನ್ನ ಇವತ್ತಿನಿಂದ ಆರಂಭ ಆರಂಭ ಇಲ್ಲಿ ಆಗ್ಲಿಕ್ಕುಂಟು. ನೀವೆಲ್ಲರೂ ಕೂಡ ಆ ಭಾಗವತನ ಕೇಳಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಅವರ ಮನೆಯವರಿಗೂ ಕೂಡ ಆ ಮನೆಯವರಿಗೂ ಕೂಡ ಒಳ್ಳೆಯ ರೀತಿಯಂತಹ ಅನುಗ್ರಹವನ್ನ ಭಾಗವತ ಪ್ರತಿಪಾದನಂತಹ ಭಗವಂತ ಮಾಡಲಿ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು.